Chikmagalur ಜಿಲ್ಲೆ ಕಳಸ ತಾಲೂಕು ಕುಂಬಾರಕೇರಿ ಎಂಬಲ್ಲಿ 200 ವರ್ಷಗಳಿಂದ ಕುಂಬಾರ ವೃತ್ತಿ ಮಾಡುವ ಜನಾಂಗವು ವಾಸ ಮಾಡುತ್ತಿದ್ದು, ಪುರಾಣ ಪ್ರಸಿದ್ಧ ಕಳಶೇಶ್ವರ ಸ್ವಾಮಿಯ ಸೇವೆಗಾಗಿಯೇ ಇಲ್ಲಿಗೆ ಸುಮಾರು 200 ವರ್ಷಗಳ ಹಿಂದೆ ಬಂದು ನೆಲೆಸಿದ್ದು, ಇಂದಿನವರೆಗೂ ಕಳಶೇಶ್ವರನ ಬಿಟ್ಟಿ ಒಕ್ಕಲೆಂದು ಸಂಬೋಧಿಸಲಾಗುತ್ತಿರುವುದಲ್ಲದೆ ಈ ಜಾಗವನ್ನು ಕಳಸದ ಕಳಶೇಶ್ವರ ದೇವಾಲಯದ ಅರ್ಚಕ ಕುಟುಂಬವು ಈ ಅಮಾಯಕ ಕುಂಬಾರ ಕುಟುಂಬಗಳನ್ನು ಸೇರಿಸಿ ಕಳಸ ಭೂ ಮಾಫಿಯಾದವರಿಗೆ ಮಾರಾಟ ಮಾಡಿದ್ದಾರೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನ ವೇದಿಕೆ ಕಾರ್ಯಕರ್ತರಾದ ನಾಗೇಶ್ ಅಂಗಿರಸ ಅವರು ಆಕ್ರೋಶ ಹೊರಹಾಕಿದ್ದಾರೆ.
ನೀವು ದೇವಾಲಯದ ಬಹಳ ವಿಶಿಷ್ಟ ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ, ಅದು ವಿಶೇಷವಾಗಿ Karnataka ದಲ್ಲಿ ನಾವು ಗಮನಿಸ್ಬೋದು. ಹೇಗೆ ಇವರು ದೇವಾಲಯದ ಆಸ್ತಿಯನ್ನ ಲಪಟಾಯಿಸಿದ್ರು, ನಿಮಗೆ 80% ಇವರು ಏನೈತಿ ಎಲ್ಲ ದೇವಾಲಯದ ಆಸ್ತಿಗಳು. ಆ ನಂತರದಲ್ಲಿ ಟೆನೆನ್ಸಿ ಆಕ್ಟ್ ಬಂದವಾಗ ದೇವರಾಜ ಅರಸರ ಕಾಲದಲ್ಲಿ ಅದನ್ನೆಲ್ಲ ಮತ್ತೆ ಹಂಚಿದ್ರು ಸಮಾಜಕ್ಕೆ. ಆ ಚಕ್ರ ಹೆಂಗೆ ತಿರುಗುತ್ತೆ ಅನ್ನೋದಕ್ಕೆ ಒಂದು ವಿಶ್ಲೇಷಣೆ ಅದು. ನಾನು ಅದು ತುಂಬಾ ಅಧ್ಯಯನ ಮಾಡಿದೆ. ಈ ರೀತಿ ಈ ನಿಟ್ಟಲ್ಲಿ ಇವರಿಗೆ ಶಾಪದ ದೇವರು, ನೀವು ದೇವರ ಆಯುಷ್ಯನ ನೀವು ಹೊಂದ್ಕೊಡ್ಬಾರ್ದು, ನೀವೇನಿದ್ರು ಬಿಟ್ಟಿ ಮಾಡೋಕ್ಕೆ ಊಳಿಗೆ ಮಾಡೋಕ್ಕೆ ಮಾತ್ರ ನೀವು ಸಮರ್ಥರು, ಹಾಗಾಗಿ ನೀವು ಯಾವುದೇ ಥರದ ಅರ್ಜಿಗಳನ್ನು ಕೊಡಬೇಡಿ ಅಂತೇಳಿ ಇವರಿಗೆ ಏನು ದೇವಸ್ಥಾನಗಳು ಕೊಟ್ಟಿತ್ತಲ್ಲ ಆ ಜಮೀನನ್ನು ಸಹಿತ ಅರ್ಚ ಕುಟುಂಬನೇ ಒಳಗೆ ಹಾಕೊಂಡು ತನ್ನ ಹೆಸರಿಗೆ ಖಾತೆ ಮಾಡಿಕೊಂಡು ಇವರನ್ನ ಹೆದರಿಸಿ ಇವರಿಗೆ ಗದ್ದೆ ಪಾಪ ಕಳಶೇಶ್ವರ ದೇವಸ್ಥಾನದ ಹಿಂದೆ ಕೊಟ್ಟಿದ್ದು ಇವರೇ ಮಾಡ್ತಿದ್ರು. ಮಾಲೀಕತ್ವ ಅವನಿಗೆ ಬಂದ ಕೂಡಲೇ ನನಗೆ ನೀವು ಗೇಣಿ ಕೊಡ್ಬೇಕಂತ ಗೇಣಿ ವಸೂಲು ಮಾಡ್ಕೊಳ್ತಿದ್ರು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಕಳಸ ತಾಲೂಕು ಕುಂಬಾರಕೇರಿ ಮೂಲ ನಿವಾಸಿಗಳ ಜಾಗವನ್ನು ಅವರಿಗೆ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
2013ರ ಭೂ ಹಕ್ಕು ಕಾಯ್ದೆ ಏನು ಸರ್ಕಾರ ಜಾರಿ ಅದರ ಪ್ರಕಾರ ಇವರಿಗೆ ಭೂ ಮಂಜೂರಾತಿಯನ್ನು ಒದಗಿಸಿಕೊಡ್ಬೇಕು. ಖಾಸಗಿಯವರ ಜಮೀನನ್ನು ರದ್ದು ಮಾಡಿ ಇವರಿಗೆ ಸಾಗುವಳಿ ಚೀಟಿ ಕೊಡಬೇಕು. ಆಮೇಲೆ ಇವರು ಇದ್ದಾಗೆ ಅದನ್ನ ಕೊಟ್ಟನಲ್ಲ ಆ ಕಾರ್ತಿಕ್ ಶಾಸ್ತ್ರಿ ಅನ್ನೋ ಒಬ್ಬ ಮುಖಂಡ, ಇವರು ಇದ್ದಂಗೆ ಕೃಷ್ಣಶಾಸ್ತ್ರಿ ಒಬ್ಬ ಮಾಫಿಯಾ ಡಾನಿಗೆ ಕೊಟ್ಟಿದ್ದಾನೆ. ಇವರು ಅಲ್ಲಿ ವಾಸ ಇದ್ರು, ಇವ್ರ ಆ ಜಮೀನನ್ನು ಇವರು ಉಳುಮೆ ಮಾಡ್ತಿದ್ರು, ಮನೆ ಇನ್ನೂ ಅಲ್ಲೇ ಇದೆ. ಅದನ್ನ ತೋರಿಸ್ದೆ. ಆ ಘಟನೆಯಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಯಾರಿದ್ದಾರೋ ಸಬ್ ರಿಜಿಸ್ಟ್ರಾರ್, ತಹಸೀಲ್ದಾರ್ಗಳನ್ನು ತನಿಖೆಗೆ ಒಳಪಡಿಸಬೇಕು. ಆ ಸಾಗುವಳಿ ಇವ್ರೇನು ಈಗ ರಿಜಿಸ್ಟ್ರೇಷನ್ ಆಗಿದೆ ಆ ರಿಜಿಸ್ಟ್ರೇಷನ್ ಪತ್ರವನ್ನು ರದ್ದು ಮಾಡಬೇಕು. ಇದು ನಮ್ಮ ಆಗ್ರಹ. ಏನು ರಿಜಿಸ್ಟ್ರೇಷನ್ ಇದು ನೋಂದಣಿ ಪತ್ರನೇ ಕ್ಯಾನ್ಸಲ್ ಆಗಬೇಕು. ಭಾರತ ದೇಶದಲ್ಲಿ ಭೂವಂಚಿತ ಬಡಜನಗಳು ಎದುರಿಸುತ್ತಿರುವ ನೈಜ ಸಮಸ್ಯೆಯೊಂದನ್ನು ನಾವು ಇವತ್ತು ತಮ್ಮ ಮುಂದೆ, ಮಾಧ್ಯಮಗಳ ಮುಂದೆ ತೆರೆದಿಡ್ತಾ ಇದ್ದೇವೆ. ಸರ್ಕಾರ ಹೇಗೆ ಮುಂದೆ ನಿಂತು ಬಡವರಿಗೆ ಅನ್ಯಾಯ ಮಾಡ್ತಾ ಇದೆ ಅನ್ನೋ ಒಂದು ಕೂಲಂಕಷ ವಿವರಣೆಯನ್ನು ಅವರ ಬಾಯಿಂದಲೇ ತಾವು ಕೇಳಿದರೆ ಹೆಚ್ಚು ಪ್ರಸ್ತುತ ಅಂತ ಅವರ ಫಲಾನುಭವಿ ಒಂದು ನೊಂದ ಅನುಭವಿಸಿದಂಥ ಶಂಕರು ಮತ್ತು ಅವರ ತಂಗಿಯನ್ನು ನಾನು ತಮ್ಮ ಮುಂದೆ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೇನೆ.
ಆ ದೇವ್ರದ್ದು ಕಳಸೇಶ್ವರನ ಆರತಿ ನಾವು ಮಾಡ್ತಾ ಇದ್ದು 210 ವರ್ಷ ಕಳೆದಿದೆ. ಇವತ್ತಿನ ಇದರಲ್ಲಿ ನಮಗೆ ಏನು ಇಲ್ದಿದ್ದಂಗೆ ಮಾಡಿದ್ದಾರೆ. ಮೂರನೇರಿಗೆ ಕೊಡ್ತಾರೆ. ನಮಗೆ ಇರೋಕ್ಕೆ ಮನೆಯೇ ಜಾಗ ಇಲ್ಲ ಅಂತ ಆಗಿದೆ. ಭಾರಿ ತೊಂದರೆ ಕೊಡ್ತಾರೆ. 1,000 ಚಿಲ್ಲರೆ ಅಡಿಕೆ ಸಸಿ ಎಲ್ಲ ಮುರಿದಾಕಿದ್ದಾರೆ, ಔಷಧಿ ಹೊಡೆದು ಕಸ ಹೊಡೆದು ಎಲ್ಲ.
ಎಲ್ಲ ಇದು ಮಾಡಿದ್ದಾರೆ.
ಅಲ್ಲಿ ಬೇರೆಯವ್ರ ತೋಟ ಕೆಲ್ಸಕ್ಕೆ ಹೋಗ್ಕೊಂಡು ಬರ್ಕೊಂಡು ಇದ್ಕೊಂಡಿದ್ದೀವಿ ಸರ್. ನಮಗೆ ಯಾವುದೇ ಇದಿಲ್ಲ. ಬಿಟ್ಟಿ ಕೆಲಸಕ್ಕೆ ನಮ್ಮ ಮನೆಯವರು, ನಮ್ಮ ಅತ್ತೆ ಮಾವ, ಮಾವನಿಂದ ಅವಾಗಿಂದನೂ ಬಿಟ್ಟಿ ಕೆಲ್ಸಕ್ಕೆ ಹೋಗೋರು ಸರ್ ಅವರು. ಕಳಶೇಶ್ವರನ ಬಿಟ್ಟು ಕಾರ್ತಿಕ ದೀಪೋತ್ಸವ, ಜಾತ್ರೆ, ಗಿರಿಜಾ ಕಲ್ಯಾಣ ಅದಕ್ಕೆಲ್ಲ ಬಿಟ್ಟಿ ಮಾಡ್ಕೊಂಡಿದ್ದವರು. ಈಗ ನೋಡಿದರೆ ಎದ್ದೋಗಿ ಎದ್ದೋಗಿ ಅಂತಾರೆ ಸರ್. ಹೋದರೂ ನಾವು ಎಲ್ಲಿಗೆ ಹೋಗಬೇಕು? ನಮಗೆ ಜಾಸ್ತಿ ಎಲ್ಲ ಬೇಡ ಸರ್. 50-60 ಎಕರೆ ದೊಡ್ಡ ದೊಡ್ಡ ಶ್ರೀಮಂತರಿಗಿದೆ, ಅಷ್ಟೆಲ್ಲ ಬೇಡ. ನಮಗೇನಂದರೆ ದನ ಕರು ಕುರಿ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು, ಮುಂದೆ ನಮ್ಮ ಮಕ್ಕಳಿಗೆ ಮತ್ತು ನಮಗೆ ಅಷ್ಟು ಸಾಕು. ನಮಗೆ 10-20 ಎಕರೆ ಎಲ್ಲ ಬೇಡ.
ಮನೆಯಲ್ಲಿ ಬರೀ ಹೆಂಗಸ್ರು ಮಕ್ಕಳು ಇರ್ತಾರೆ. ಆ ಟೈಮಲ್ಲಿ ಅವನು ಸಲೀಮ್ ಅನ್ನುವನು ಒಬ್ಬ ಬೇರೆ ಎಲ್ಲ ಜನಗಳಿಗೆಲ್ಲ ಕೂಡಿಸಿ ಕರ್ಕೊಂಡು ಬರೋದು, ಹೆಂಗಸ್ರು ಮಕ್ಕಳು ಇದ್ದಾಗೆಲ್ಲ ದಾರಿಗೆಲ್ಲ ಅಡ್ಡ ಅಡ್ಡ ಬರೋದು, ಈ ಥರ ತೊಂದರೆ ಕೊಡ್ತಾನೆ. ಕಾಲೇಜಿಗೆ ಹೋಗೋ ಮಕ್ಳಿಗೆ ಕೂಡ ಸಲೀಮ್ ಅನ್ನೋನು ಕೂಡ ಈಗ ತೊಂದರೆ ಕೊಡ್ತಾ ಇದ್ದಾನೆ. ಅವನು ಕೃಷ್ಣ ಶೆಟ್ಟಿ ಒಬ್ಬ ಬಂಟ, ಅವನಲ್ಲಿ ಕಳ್ಸೋದವನು ಸರ್. ಅವನ ಜೊತೆಲೇ ಇರೋದು, ಅವನು ಲಾಡ್ಜಿಂಗಲ್ಲಿ ಇರ್ತಾನೆ. ಆಮೇಲೆ ಒಂದು ಬಾರ್ ಇದೆ, ಬಾರಲ್ಲಿ ಇರ್ತಾನೆ ಸರ್. ಅಕಸ್ಮಾತ್ ಆಗಲ್ಲ 9 ಕುಂಬಾರ ವರ್ಗದವರಿಗೆ 9 ಮನೆಗೆ ಯಾರಿಗೆ ಏನೇ ಹೆಚ್ಚು ಕಡಿಮೆ ಆದರೂ ಇದಕ್ಕೆ ಕೃಷ್ಣ ಶೆಟ್ಟಿ, ಸಲೀಮು ಮತ್ತು ಕಾರ್ತಿಕ ಶಾಸ್ತ್ರು ಮತ್ತು ಮಹೇಶ್ ಅವರೇ ಹೊಣೆಗಾರರಾಗಿರ್ತಾರೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಕುಂಬಾರಕೇರಿ ನಿವಾಸಿಗಳು ಉಪಸ್ಥಿತರಿದ್ದರು.